ಒಂದ್ ಎರಡು ಎರಡು ಮಾತು ಏನಪ್ಪಾ ಅಂತ ಕೇಳಿದ್ರ, ಈ ಕಾರ್ಯಕ್ರಮಕ್ಕ ಇವತ್ತಿಂದ ಹಿಡಿದು ಐದು ದಿನ ಕಾರ್ಯಕ್ರಮ ಐತಿ. ಯಾಕಂದ್ರ ಏನ್ ಗ್ಯಾಲರಿ ಮ್ಯಾಗ ಕೂತಾರಲ್ಲ, ಗ್ಯಾಲರಿದೆಲ್ಲ ಐವತ್ ಸಾವಿರ ರೂಪಾಯಿ ಯಾದವಾಡದವ್ರ ನಮ್ಮ ಶ್ರೀಕಾಂತ್ ಅಣ್ಣ ಕೊಟ್ಟಾರ. ಎರಡು ನೂರ ಐವತ್ತ ಸೀಲ್ಡು ನಮ್ಮ ಪಿ ಎಸ್ ಐ ಸಾಹೇಬರು ಅಣ್ಣಾರು ನಿಡ್ಗುಂದವ್ರ ಐವತ್ತೈದು ಸಾವಿರ ರೂಪಾಯಿ ಶೀಲ್ಡ್ ಮಾಡ್ಸ್ಯಾರ. ನಮ್ಮ ಹೊಳೆಪ್ಪ ಉದಯಗಳ ಪರಶುವನ್ನ ಕೂಡಿ ಸ್ಟೇಜು ಸೌಂಡ ಒಂದ್ ಲಕ್ಷ ರೂಪಾಯಿ ಕೊಟ್ಟಾರ. ನಮ್ಮ ಅಭಿಮಾನಿ ಬಳಗದವರು ಕ್ರಿಯೇಷನ್ ಹುಡುಗರ ಇಪ್ಪತ್ತೈದು ಜನ ಇಡೀ ಬ್ಯಾನರ್ ಎಲ್ಲ ಮಾಡ್ಸ್ಯಾರ. ನಾನು ಒಂದು ರೂಪಾಯಿ ಖರ್ಚು ಮಾಡಿಲ್ಲ. ಯಾಕಂದ್ರ ನಿಮ್ಮ ಅಭಿಮಾನಿಗೆ ಯಾವತ್ತು ನಾ ಚಿರಋಣಿ ಆಗಿರ್ತೀನಿ, ನಿಮ್ಮ ಬೆನ್ ಹಿಂದೆ ಇರ್ತೀನಿ, ನಿಮ್ಮ ಬೆನ್ ಹಿಂದ ನಿಮ್ಮ ಬೆನ್ನೆಲುಬಾಗಿ ಸೇವೆ ಮಾಡ್ತೀನಿ. ಯಾಕಂದ್ರ ಇಷ್ಟೆಲ್ಲ ಅಭಿಮಾನಿ ಬಳಗ ಪಡಿಲಕ್ಕೆ ನಾನು ಒಂದು ಪುಣ್ಯ ಮಾಡಿದ್ದೀನಿ, ಇಷ್ಟೆಲ್ಲ ಕಲಾವಿದರು ಪಡಿಲಕ್ಕೆ ಒಂದು ಪುಣ್ಯ ಮಾಡಿದ್ದೀನಿ. ನಾನು ಒಂದು ರೂಪಾಯಿ ಮಾಡಿಲ್ಲ. ಯಾಕಂದ್ರ ಬ್ಯಾಡಪ್ಪ, ಅದನ್ನ ಅನಾಥ ಆಶ್ರಮಕರ ಬಡವ್ರ ಮಕ್ಕಳಿಗಾರ ಏನಾರು ಕೊಡುನು ಅಂದ್ರ ಈ ವರ್ಷ ಕ್ಯಾನ್ಸಲ್ ಮಾಡಿದ್ರು ಎಲ್ಲಾರು ಬಂದ ಅಣ್ಣ ಒಟ್ಟಕ ಫಂಕ್ಷನ್ ಕ್ಯಾನ್ಸಲ್ ಮಾಡಂಗಿಲ್ಲ. ನಮ್ಮ ಹೊಳೆಪ್ಪ ಆತು, ಪರಶು ಅಣ್ಣ ಆತು, ಎಲ್ಲ ಉಳ್ಕುದ್ ಹುಡುಗರು ಕೂಡ್ಕಿಸಿಂದ ಸಿದ್ದು ಅಣ್ಣ ಮತ್ತೆ ಕಿಟ್ಟು ನಮ್ಮ ಮಾಂತು ಅಣ್ಣ ಆತು, ಎಲ್ಲಾರು ಎಲ್ಲಾರು ಕೂಡ್ಕೊಂಡ್ ಕೇಸಿಂದ ಅಣ್ಣ ನೀ ಕಾರ್ಯಕ್ರಮ ಬ್ಯಾಡ ಅಂದ್ರು ನಾವು ಕೇಳುದಿಲ್ಲ, ಕಾರ್ಯಕ್ರಮ ಮಾಡೇ ತೀರ್ತು. ಮತ್ತೆ ಇನ್ನೊಂದ್ ಏನಂದ್ರ ಇಡೀ ಕಲಾವಿದರೆಲ್ಲ ಕಲಾವಿದರು ಹೋಗಿ ಬರೋ ಖರ್ಚಾತು, ಅವ್ರ ಪೇಮೆಂಟ್ ಏನೈತೆ ಎಲ್ಲ ನಮ್ಮ ಮಾಳು ನಮ್ಮ ತಮ್ಮ ನೋಡ್ಕೊಂಡಾನ, ನಮ್ಮ ತಮ್ಮ ನೋಡ್ಕೊಂಡಾನ. ಯಾಕಂದ್ರ ಈ ಬೆಳಗಾವಿ ಜಿಲ್ಲೆದೊಳಗೆ ಒಂದೊಂದು ಹೆಸರು ಮಾಡ್ಕೋಬಹುದು. ಇಡೀ ಇಪ್ಪತ್ತ್ ಮೂವತ್ತು ಜಿಲ್ಲೆದೊಳಗೆ ಹೆಸರು ಮಾಡಕ್ ಕಾರಣ ಅಂದ್ರೆ ನಮ್ಮ ತಮ್ಮ, ನಮ್ಮ ತಮ್ಮ ಮಾಡ್ಯಾನ. ನಮ್ಮ ತಮ್ಮನಿಂದ ಹೆಸರ ಇಪ್ಪತ್ತ್ ಮೂವತ್ತು ಜಿಲ್ಲೆದೊಳಗೆ ನನ್ನ ಹೆಸರು ಮಾಡ್ಯಾನು. ಯಾವತ್ತು ನನ್ನ ತಮ್ಮ. ದೇಹ ಮಾತ್ರ ಎರಡ, ಜೀವ ಒಂದ. ಅವನ ಜೀವ ಹೋಗೈತಂದ್ರ ನನ್ನ ಜೀವ, ನನ್ನ ಜೀವ ಹೋಗೈತಂದ್ರ ಅವನ ಜೀವ. ಇಷ್ಟು ಹೇಳಿ ನನ್ನ ಭಾಷಣ ಮುಗಿಸ್ಕೊಂಡು ಧನ್ಯವಾದಗಳು.
ಅದ್ಭುತವಾಗಿರುವಂತಹ ಮನದಾಳದ ಮಾತನ್ನು ಹೇಳಿರುವಂತಹ ಇವತ್ತಿನ ಕಾರ್ಯಕ್ರಮದ ಕೇಂದ್ರ. ಮತ್ತೆ ವೇದಿಕೆ ಬರಮಾಡಿಕೊಳ್ಳೋಣ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಹೆಮ್ಮೆ ಜಾನಪದ ಕಲಾವಿದ ನಮ್ಮ ವೀರು ಜಮಖಂಡಿ ಅವರನ್ನ ವೇದಿಕೆ ಬರಮಾಡಿಕೊಳ್ಳೋಣ.
ಅಣ್ಣ ಒಂದ್ ಐದು ನಿಮಿಷ, ಒಂದ್ ಎರಡು ನಿಮಿಷ ಮಾತಾಡ್ತಾನೆ, ಎರಡು ನಿಮಿಷ ಮಾತಾಡ್ತಾನೆ. ಯಾಕಂದ್ರೆ ಭಾಷಣ ಮಾಡಕ್ಕೂ ಬರೋದಿಲ್ಲ ನನಗ, ಸುಮ್ಮನೆ ಒಂದ್ ಎರಡು ಮಾತ ಮಾತಾಡ್ತೀನಿ. ಎಲ್ಲರಿಗೂ ನಮಸ್ಕಾರ.